ಭೀಕರ ಸರಣಿ ಅಪ*ಘಾತ, 15ಕ್ಕೂ ಹೆಚ್ಚು ಪ್ರಯಾಣಿಕರು ಸಜೀವ ದಹನ. ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ರಣಭೀಕರ ಅಪ*ಘಾತ. ಸ್ಲೀಪರ್ ಕೋಚ್ ಬಸ್ಸು ಸುಟ್ಟು ಭಸ್ಮವಾಗಿದೆ. ಪ್ರಯಾಣಿಕರು ಸಜೀವ ದಹನ ಹೊಂದಿದ್ದಾರೆ. ಜವನಗೊಂಡನಹಳ್ಳಿಯಲ್ಲಿ ಭೀಕರ ರಸ್ತೆ ಅಪ*ಘಾತ. ಹಿರಿಯೂರು ತಾಲೂಕಿನ ಜವನಗೊಂಡನಹಳ್ಳಿ, ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಜವನಗೊಂಡನಹಳ್ಳಿ ಲಾರಿ ಬಸ್ಗಳ ನಡುವೆ ಸರಣಿ ಅಪ*ಘಾತ. ಸ್ಲೀಪರ್ ಕೋಚ್ನಲ್ಲಿದ್ದ 15ಕ್ಕೂ ಹೆಚ್ಚು ಪ್ರಯಾಣಿಕರು ಸಜೀವ ದಹನ ಹೊಂದಿದ್ದಾರೆ. ಲಾರಿ ಚಾಲಕ ಕೂಡ ದಹನವಾಗಿದ್ದಾನೆ. ಅಪ*ಘಾತದ ರಭಸಕ್ಕೆ ಬೆಂಕಿಗೆ ಆಹುತಿಯಾದ ಬಸ್ ಲಾರಿ ಮಧ್ಯರಾತ್ರಿ ನಡೆದ ರಣಭೀಕರ ಅಪ*ಘಾತ. KA 01 AE 5217 ಸಂಖ್ಯೆಯ ಸಿಂಬಲ್ ಸ್ಲೀಪರ್ ಕೋಚ್ ಬಸ್ ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ತೆರಳುತ್ತಿದ್ದ ಬಸ್ 32 ಜನ ಪ್ರಯಾಣಿಸುತ್ತಿದ್ದರು. ಈ ಸ್ಲೀಪರ್ ಕೋಚ್ ಬಸ್ನಲ್ಲಿ ಅಗ್ನಿಶಾಮಕ ಸಿಬ್ಬಂದಿಯಿಂದ ರಕ್ಷಣಾ ಕಾರ್ಯ. ಸ್ಥಳೀಯ ಹಿರಿಯೂರು ಪೊಲೀಸರ ಭೇಟಿ.
ಈ ದಿನ ಚಿತ್ರದುರ್ಗ ಜಿಲ್ಲೆಯ ನ್ಯಾಷನಲ್ ಹೈವೇ ಜವನಹಳ್ಳಿ ಸಮೀಪ ಬೆಳಗಿನ ಜಾವ ಒಂದು 2 ಗಂಟೆ ಸುಮಾರಿಗೆ ಬೆಂಗಳೂರಿಂದ ಗೋಕರ್ಣಕ್ಕೆ ಬರ್ತಿದ್ದಂಥ ಒಂದು ಟ್ಯೂಬಲ್ ಖಾಸಗಿ ಬಸ್ಸಿಗೆ ಟುವರ್ಡ್ಸ್ ಬೆಂಗಳೂರಿಗೆ ಹೋಗ್ತಿರೋಂಥ ಒಂದು ಕಂಟೈನರು ಡ್ರೈವರ್ ಒಂದು ಅಜಾಗರೂಕತೆಯಿಂದ ಒಂದು ಭೀಕರವಾದಂಥ ಅಪ*ಘಾತ ಸಂಭವಿಸಿದೆ. ಅಪ*ಘಾತ ಸಂಭವಿಸಿದ ತಕ್ಷಣವೇ ಮಾನ್ಯ SP sir ನಮ್ಮ ಗಮನಕ್ಕೆ ತಗೊಂಡ್ಬಂದರು. ತಕ್ಷಣ ನಾವು ಮತ್ತು ಪೊಲೀಸ್ ಎಲ್ಲರೂ ಸಿಬ್ಬಂದಿ ಮತ್ತು SDRF team ಸ್ಥಳಕ್ಕೆ ದೌಡಾಯಿಸಿ ಈ ಸ್ಥಳದಲ್ಲಿ ಬೆಂಕಿ ಹತ್ಕೊಂಡು ಉರಿತಾ ಇತ್ತು. ಏನು ಫೈರ್ ಇಂಜಿನಿಂದ ಎಲ್ಲ ಬಸ್ಗಳಿಗೆ ಹತ್ತಿದ ಬೆಂಕಿಯನ್ನು ಆರಿಸಿ 24 ಜನನ ಏನು ನಾವು ಹಿರಿಯೂರಿಗೆ 12 ಜನ ಶಿಫ್ಟ್ ಮಾಡಿದ್ದು, ಆ 9 ಜನ ಶಿರಾಕ್ಕೆ, 3 ಜನ ತುಮಕೂರಿಗೆ, ಒಟ್ಟು 24 ಜನ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಒಟ್ಟು ಬಸ್ನಲ್ಲಿ 30 ಜನ ಪ್ರಯಾಣಿಕರಿದ್ದರು, ಡ್ರೈವರು ಮತ್ತು ಕಂಡಕ್ಟರ್ ಸೇರಿ 32 ಜನ. ಈಗ ಅದರಲ್ಲಿ 4 ಡೆಡ್ ಬಾಡಿಗಳು ಸಿಕ್ಕಿದ್ದಾವೆ. ಇನ್ನು 4 ಡೆಡ್ ಬಾಡಿಗಳ ಅವಶೇಷಗಳನ್ನು ಈಗ ಬಸ್ಸು ನುಜ್ಜುಗುಜ್ಜಾಗಿರೋದ್ರಿಂದ ಅದನ್ನು ಇದನ್ನು ನಮ್ಮ SDRF ತಂಡದವರು ಅದನ್ನು ಕಟ್ ಮಾಡಿ ತೆಗೆದು ಅವಶೇಷಗಳನ್ನು ಸಂಗ್ರಹಿಸಲಾಗ್ತದೆ. ಬಸ್ ಚಾಲಕ ಆದ ಸಾರಿ ಡ್ರೈವರು ಲಾರಿ ಚಾಲಕನ ಮರಣ ಹೊಂದಿತ್ತು, ಅದನ್ನು ಸಮೇತ ನಾವೀಗ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಎಲ್ಲ ಬಾಡಿಗಳನ್ನು ಶಿಫ್ಟ್ ಮಾಡಿದ ನಂತರ ಅದನ್ನು DNA ಪರೀಕ್ಷೆ ಮಾಡಿ ಅದನ್ನು ಪೋಸ್ಟ್ಮಾರ್ಟಮ್ ಮಾಡಿ ಸಂಬಂಧಪಟ್ಟಂಥ ವಾರಸುದಾರರಿಗೆ ನಿಯಮಾನುಸಾರ ಹಸ್ತಾಂತರ ಮಾಡಲಾಗ್ತದೆ. ಸೊ ಈಗೇನು ಟ್ರಾಫಿಕ್ ಬಂದಾಗಿತ್ತು, ಅದನ್ನೆಲ್ಲ ಸುಗಮವಾಗಿ ಸಂಚಾರ ವ್ಯವಸ್ಥೆಯನ್ನು ಮಾಡಿಕೊಡ್ಲಾಗಿದೆ. ಅದು ನಾವು ಏನು ಬಸ್ ರಿಸರ್ವ್ ಮಾಡಿರ್ತಾರೆ ಖಾಸಗಿ ಬಸ್ಸಲ್ಲಿ, ಅವ್ರದ್ದು ಮೊಬೈಲ್ ನಂಬರ್ಗಳನ್ನು ಕಾಂಟ್ಯಾಕ್ಟ್ ಮಾಡ್ಕೊಂಡು ಅದರ ಮೇಲೆ ನಾವು ಅವರ ಸಂಬಂಧಿಕರಿಗೆ ಮಾಹಿತಿಯನ್ನು ಈಗಾಗಲೇ ತಿಳಿಸ್ತಾ ಇದ್ದೀವಿ. ಸೊ ಈಗ ಕೆಲವರು ಬಂದು ಆಗಲೇ ವಿಚಾರ ಮಾಡಿದ್ರು, ಒಬ್ಬರು ಇಬ್ಬರು ಸೇವ್ ಆಗಿದ್ರೆ ಇನ್ನೊಂದು ಬಾಡಿ ಸಿಗ್ತಾ ಇಲ್ಲ ಅಂತ. ಸೊ ಅದನ್ನು ನಾವೀಗ ಬಾಡಿ ಗುರುತಿಸುವಂಥ ಸ್ಥಿತಿಯಲ್ಲಿ ಇಲ್ಲ. ಅದು DNA ನಾವು ಮಾಡಿದ ನಂತರ ನಾವು ಐಡೆಂಟಿಫೈ ಮಾಡ್ಬೋದು.
ಶಾಲಾ ಮಕ್ಕಳು ಇದು.
ಹೌದು, ನಿಜಕ್ಕೂ ಒಂದು ದುರಂತ ತಪ್ಪು ಅಂತ ಅನಿಸ್ಬೋದು. ಯಾಕೆಂದರೆ ಈ ಬಸ್ ಹಿಂದ್ಗಡೆಗೆ ಒಂದು ಶಾಲಾ ವಾಹನ ಬೆಂಗಳೂರಿಂದ ದಾಂಡೇಲಿ ಹೋಗ್ತಾ ಇತ್ತು. ಆ ವಾಹನ ಒಂದು ಆ ಡ್ರೈವರ್ನ ಒಂದು ಜಾಗೃತೆನೋ ಅಥವಾ ಆ ಒಂದು ಮಿಂಚಿನ ಒಂದು ಸಂಚಾರನ ಗೊತ್ತಿಲ್ಲ, ಯಾಕಂದ್ರೆ ಕಂದಕವನ್ನು ದಾಟಿ ಸರ್ವಿಸ್ ರೋಡಲ್ಲಿ ಹೋಗಿದೆ. ಸ್ವಲ್ಪ ಡ್ರೈವರಿಗೆ ಒಂಚೂರು ಸಣ್ಣ ಪೆಟ್ಟಾಗಿತ್ತು, ಮಕ್ಕಳಿಗೆ ಯಾರಿಗೂ ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ತಕ್ಷಣ ಇನ್ನೊಂದು ಬಸ್ ವ್ಯವಸ್ಥೆ ಮಾಡಿ ಆ ಮಕ್ಕಳನ್ನ ಶೈಕ್ಷಣಿಕ ಪ್ರವಾಸಕ್ಕೆ ಅನುವು ಮಾಡಿಕೊಡ್ತಾರೆ.
ಮಕ್ಕಳಿಗೆ ತೊಂದರೆ ಆಗಿಲ್ಲ?
ಮಕ್ಳಿಗೆ ಯಾರಿಗೂ ತೊಂದರೆ ಆಗಿಲ್ಲ. ಸುಮಾರು ಒಂದು 40 ಜನ ಮಕ್ಕಳಿದ್ದು, ಹೈಸ್ಕೂಲು ಮಕ್ಕಳು ಅನ್ಸುತ್ತೆ ಅವರು. ಸೊ ಅವರು ಶೈಕ್ಷಣಿಕ ಪ್ರವಾಸಕ್ಕೆ ಬರ್ತಾ ಇದ್ರು. ಈ ಬಸ್ ಬ್ಯಾಕ್ ಅವರಿತ್ತು. ಇದು ಏನು ಬಸ್ ಆಕ್ಸಿಡೆಂಟ್ ಆದ ತಕ್ಷಣ ಅವನು ಹಿಂದ್ಗಡೆಯಿಂದ ಲೆಫ್ಟಿಗೆ ಅವ್ನು ತಗೊಂಡು ಸರ್ವಿಸ್ ರೋಡಲ್ಲಿ ಹೋಗಿದ್ರಿಂದ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ.
2 ಗಂಟೆಗೆ ಬರ್ತಾ ಇದ್ವು ಅಣ್ಣ. ಬೆಂಗಳೂರಿಂದ 10 ಗಂಟೆಗೆ ಹೊರಟು.
ಜೋರ ಮಾತಾಡಿ.
ಸ್ವಲ್ಪ ಜೋರು.
2 ಗಂಟೆ 10 ಗಂಟೆಗೆ ಹೊರಟು ಅಣ್ಣ. ಅಲ್ಲಿಂದ ಸೀದಾ ಬಂದೋ ನಾವು ಇಲ್ಲಿಗೆ ತುಮಕೂರು ಹತ್ರ ಊಟ ಮಾಡ್ಕೊಂಡು ಸೀದಾ ಹೊರಟು ಅಣ್ಣ. ಬರಬೇಕಾದ್ರೆ ಈ ಗಾಡಿ ಬಂದು ಜಂಪ್ ಆಯಿತು ಅಣ್ಣ. ನಮ್ಮ ಆಪೋಸಿಟ್ ಈ ಕಡೆಗೆ ಹೋಗ್ತಿರೋ ರೋಡಿಗೆ ಜಂಪ್ ಆಯಿತು. ಸೊ ಸ್ಲೀಪರ್ಗೆ ಟಚ್ ಆಯಿತು ಅಣ್ಣ. ನಮ್ಮ ಬಸ್ಗೆ ಸ್ಲೀಪರ್ ಹೊಡೀತು. ಗಾಬ್ರಿಲಿ ಎಲ್ಲಿ ಏನಾರ ಹೆಚ್ಚು ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ನಾನು ಜಂಪ್ ಮಾಡಿದೆ.
ನೀವು ಎಲ್ಲಿಂದ ಎಲ್ಲಿ ಹೋಗ್ತಾ ಇದ್ದೀರಿ?
ನಾವು ಬ್ಯಾಂಗ್ಳೂರಿಂದ ದಾಂಡೇಲಿಗೆ ಹೋಗ್ತಾ ಇದ್ದೀವಿ.
ನಿಮ್ಮ ಬಸ್ಸಲ್ಲಿ ಎಷ್ಟು ಜನ?
40.
ಆಮೇಲೆ ಏನಾಯ್ತು?
ಆಮೇಲೆ ಇನ್ನೇನು ಇಲ್ಲ ಅಣ್ಣ. ಅದಾದಮೇಲೆ ಎಲ್ಲ ನಮ್ಮ ಮಕ್ಕಳೆಲ್ಲ ಸೇಫಾಗೇ ಇದ್ದರು. ಸೇಫಾಗಿ ಅವ್ರಿಗೆ ಯಾರಿಗೂ ಒಂದೇಟು ಏನು ಏನು ಎತ್ತ ಏನೂ ಆಗಿಲ್ಲ. ಅದಾದಮೇಲೆ ಅವ್ರು ಕಿರ್ಚಾಡೋ ಸೌಂಡ್ ಕೇಳಿಸ್ಕೊಂಡು ನಾವೇ ಅಲ್ಲಿ ಹೋದೋ. ಎಲ್ಲ ಬೆಂಕಿ ಅಷ್ಟೊತ್ತಿಗೆ ಹತ್ಕೊಂಡಿತ್ತು ಅರ್ಧಕ್ಕರ್ಧ. ಅದಾದಮೇಲೆ ಎತ್ಕೊಂಡು ಅಣ್ಣ. ಎಲ್ಲರೂ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ದೋ. ಅದಾದಮೇಲೆ ಬ್ಲಾಸ್ಟ್ ಆಯ್ತಿದ್ದಂಗೆ ನಾವು ಅಣ್ಣ ಸುಮ್ಮನೆ ಜಾಸ್ತಿ ಫೈರ್ ಆಯಿತು.
ಬ್ಲಾಸ್ಟ್ ಆಯ್ತಾ ಬೆಂಕಿ?
ಹೌದು ಅಣ್ಣ, ಎರಡು ಗಾಡಿನೂ ಡೀಸೆಲ್ ಟ್ಯಾಂಕಿಗೆ ಗುದ್ದಿದ್ರಿಂದ ಡೀಸೆಲ್ ಹೆವಿಯಾಗಿ ಲೀಕ್ ಆಗಿ ಬೆಂಕಿ ಜಾಸ್ತಿನೇ ಹತ್ಕೊಂಡಿತ್ತು.
ಹೆಂಗೆ ನೀವು ಹೆಂಗೆ ಅಬ್ಸರ್ವ್ ಮಾಡಿದ್ದು, ಹೆಂಗೆ ಅದು ಜಂಪ್ ಆಗ್ತಿದ್ದಂಗೆ?
ಅಬ್ಸರ್ವ್ ಮಾಡಿದ್ದು ಅಣ್ಣ, ನನ್ನ ಗಾಡಿನ ಓವರ್ಟೇಕ್ ಹೊಡ್ಕೊಂಡೆ ಈ ಸ್ಲೀಪರ್ ಬಸ್ ಬಂದಿದ್ದು, ಸ್ಲೀಪರ್ ಬಂದಿದ್ದು. ಸೊ ಅದು ಕಣ್ಣಲ್ಲೇ ಐತೆ ಅಣ್ಣ. ಇನ್ನು ಆ ಗಾಡಿ ಜಂಪಾಗಿ ಸ್ಲೀಪರ್ಗೆ ಹೊಡೆದಿದ್ದು ಅಣ್ಣ, ಡೀಸೆಲ್ ಟ್ಯಾಂಕ್ ಸೆಂಟ್ರಿಗೆ ಹೊಡೆದಿದ್ದು. ಸೊ ಆ ಗಾಡಿ ಜರುಗದೆ ಹೋಗಿದ್ದಿದ್ರೆ ನಮ್ಮ ಗಾಡಿ ಸೇಫ್ ಆಯ್ತಿತ್ತು ಅಣ್ಣ. ಸ್ಲೀಪರ್ ಹಿಂಗೆ ಬಂತು, ಗಾಡಿ ಹಿಂಗೆ ಕರೆಕ್ಟಾಗಿ ರೋಡ್ಗೆ ಅಡ್ಡ ನಿಂತ್ಕೊಂತ ಗುದ್ದಿರೋ ಫೋರ್ಸ್ಗೆ.
ಈ ಬಸ್
ಬಂದು ಅಣ್ಣ.
ರೇಟ.
ಸಚಿನ್ ಅಂತ.
ಯಾವ?
ಹಾಸನ.
ಫೋನ್ ನಂಬರ್?
ಇವರೆಲ್ಲ.
ಜೀವ ಕಾಪಾಡ್ಯಾನಲ್ಲ ಅವ್ರು ಬಂದು.